ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕೇಳಿಬಂದಿದ್ದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಿಸಿದಂತೆ ವಸತಿ ಶಾಲೆ ಪ್ರಾಂಶುಪಾಲ ಸೇರಿದಂತೆ 9 ಮಂದಿಯನ್ನ ವರ್ಗಾವಣೆ ಮಾಡಲಾಗಿದೆ.
ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕೇಳಿಬಂದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಿಸಿದಂತೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮಕ್ಕಳ ಕಲಿಕೆಗೆ ತೊಡಕಾಗದಂತೆ 9 ಮಂದಿ ಶಿಕ್ಷಕರ ಸಾಮೂಹಿಕ ವರ್ಗಾವಣೆ ಮಾಡಿ ಆದೇಶಿಸಿದ್ದಾರೆ. ಇನ್ನು ಘಟನೆಯ ಸಂಬಂಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ.
ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, it's a residential school, Melkamanahalli, Gundlupet taluk. ಅಲ್ಲಿ ನಿನ್ನೆ ದಿನ ಒಂದಿಷ್ಟು 60ರಿಂದ 70 ವಿದ್ಯಾರ್ಥಿಗಳು, ಪರ್ಟಿಕ್ಯುಲರ್ಲಿ 9th ಮತ್ತು 10th ವಿದ್ಯಾರ್ಥಿನಿಯರು ಪೋಷಕರೊಂದಿಗೆ ಪ್ರತಿಭಟನೆ ಮಾಡ್ತಾಯಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ನಾವು ಅಲ್ಲಿ ಭೇಟಿ ಕೊಟ್ಟಿದ್ವಿ. ಆವಾಗ ಮಕ್ಕಳು ಅಲ್ಲಿದ್ದಂತಹ ಅಟೆಂಡ್ರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅಟೆಂಡರ್ ನಾಗರಾಜು ಅವರು ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು 7ನೇ ತರಗತಿ ವಿದ್ಯಾರ್ಥಿನಿಯಾದಂತಹ ದೊಡ್ಡಮ್ಮ ಆರೋಪವನ್ನು ಮಾಡಿರ್ತಾರೆ. ಅವ್ರ ಜೊತೆ ಅವರು ಪೋಷಕರು ಕೂಡ ಬಂದಿರ್ತಾರೆ. ಅದ್ರ ಜೊತೆಗೆ ಅವರು ಬೇರೆ ಪೋಷಕರು ಕೂಡ ಆ ಶಾಲೆಯ ನಿರ್ವಹಣೆ ಬಗ್ಗೆ ಮತ್ತು ಕೆಲವು ಶಿಕ್ಷಕರ ವರ್ತನೆಯ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಗೀತಾ ಮೇಡಮ್ ಅವರು ಮತ್ತು ನಾವು ತಹಶೀಲ್ದಾರ್ ಅವರು, ಗುಂಡ್ಲುಪೇಟೆ ತಾಲೂಕಿನ ತಹಶೀಲ್ದಾರ್ ಮತ್ತು ಇನ್ಸ್ಪೆಕ್ಟರ್ ಎಲ್ಲರೂ ಸೇರಿ ಒಂದು ಪೋಷಕರ ಸಭೆ ಹಾಗೂ ವಿದ್ಯಾರ್ಥಿಗಳನ್ನು ಕೂರಿಸಿ ಏನು ಸಮಸ್ಯೆ ಇದೆ ಅಂಥೇಳಿ ಶಿಕ್ಷಕರೊಂದಿಗೆ ನಾವು ಮಾತಾಡ್ಸಿದ್ದೀವಿ ಸರ್. ಆವಾಗ ಏನು ಕಂಡು ಬಂದಿದೆ ಅದೆಲ್ಲನೂ ಪರಿಶೀಲನೆ ಮಾಡಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಮತ್ತು ವಿದ್ಯಾರ್ಥಿನಿಯರು ಏನು ಹೇಳಿದ್ದಾರೆ ನಾಗರಾಜು ಅಟೆಂಡರ್ ಅವ್ರ ಮೇಲೆ ಅದು ತನಿಖೆ ಹಂತದಲ್ಲಿದೆ, ಸ್ಥಳೀಯ ಪೊಲೀಸರಿಗೆ ತನಿಖೆ ಮಾಡಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ CDPO ಗುಂಡ್ಲುಪೇಟೆಯವರ ಮೂಲಕ ಒಂದು ಕೌನ್ಸ್ಲಿಂಗ್ ಮಾಡಿ ಆ ಹುಡುಗಿಗೆ ಏನು ಆರೋಪ ಮಾಡಿತ್ತು ದೊಡ್ಡಮ್ಮ ಅಂಥೇಳಿ 7th standard student, ಅವ್ರಿಗೆ ಕೌನ್ಸ್ಲಿಂಗ್ ಮಾಡಿ ಒಂದು ಸ್ಟೇಟ್ಮೆಂಟ್ ತೊಗೊಂಡು ನಿನ್ನೆ ಅವರ ಮೇಲೆ FIR ದಾಖಲಾಗಿದೆ. ತನಿಖೆಯ ಹಂತದಲ್ಲಿದೆ ಸರ್. ನಾಗರಾಜು ಅವರು ಇದುವರೆಗೂ ಸಿಕ್ಕಿಲ್ಲ. ನಿನ್ನೆಯಿಂದ ಅವರು ನಿನ್ನೆ ಹುಷಾರಿಲ್ಲ ಅಂತ ಹೇಳಿ ರಜೆ ಮೇಲಿದ್ದರು ಅಟೆಂಡ್ರು, ಈವರೆಗೂ ಅವರು ಸಿಕ್ಕಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮತ್ತು ಇನ್ನು ಕೆಲವೊಂದು ಪ್ರಿನ್ಸಿಪಾಲ್ ಅವ್ರ ಮೇಲೂ ಕೂಡ ಅವರು ಸ್ಪಂದಿಸೋದಿಲ್ಲ, ನಾವೇನಾದರೂ ಸಮಸ್ಯೆ ಹೇಳಿದಾಗ ಅನ್ನುವಂಥ ಕಾರಣವನ್ನು ನೀಡಿ ಅವರನ್ನು ವರ್ಗಾವಣೆ ಮಾಡಿ ಅಂಥೇಳಿ, ಮತ್ತು ಶಾಲೆಯಲ್ಲಿದ್ದಂತಹ ಸಿದ್ದರಾಜು, ಶಾಂತಕುಮಾರಿ ಮತ್ತು ಸುಧಾ ಅಂಥೇಳಿ ನರ್ಸ್ ಒಬ್ಬರು, ಶಾಂತಕುಮಾರಿ ಅಂತ ಸೋಷಿಯಲ್ ಟೀಚರು, ಅವ್ರ ಮೇಲೆ ಅವರು ಪರ್ಟಿಕ್ಯುಲರಾಗಿ ಹೆಸರು ಹೇಳಿನೇ ಅವರು ಆರೋಪವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಅಪರ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ತನಿಖೆ ಮಾಡಿ ಪರಿಶೀಲನೆ ಮಾಡ್ತಾಯಿದ್ದಾರೆ ಸರ್. ನಾವು ಸೂಕ್ತ ಕ್ರಮವನ್ನು ಮೇಲಾಧಿಕಾರಿಗಳಿಗೆ ವಹಿಸಿ ಅಂತ ಹೇಳಿ ನಾವು ವರದಿಯನ್ನು ಕೊಡ್ತೀವಿ.